Tumakuru ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಪಟ್ಟಣದ ಪೆಟ್ರೋಲ್ ಬಂಕ್ ಒಂದರಲ್ಲಿ ನಿಗದಿತ ಲೀಟರ್ಗಿಂತ ಕಡಿಮೆ ಪ್ರಮಾಣದಲ್ಲಿ ಪೆಟ್ರೋಲ್ ನೀಡುವ ಮೂಲಕ ಮೋಸ ಮಾಡಲಾಗುತ್ತಿದೆ ಎಂದು ಆರೋಪ ವ್ಯಕ್ತವಾಗಿದೆ. ಹುಳಿಯಾರು ಪಟ್ಟಣದ ಕನಕ ವೃತ್ತದ ಬಳಿ ಇರುವ ಪೆಟ್ರೋಲ್ ಬಂಕ್ನಲ್ಲಿ 510 ರೂಪಾಯಿಗೆ ಕೇವಲ 1 ಲೀಟರ್ ಪೆಟ್ರೋಲ್ ನೀಡಿ ವಂಚನೆ ಮಾಡಲಾಗುತ್ತಿದೆ ಎಂದು ಗ್ರಾಹಕರು ದೂರಿದ್ದಾರೆ. ಇನ್ನು ಈ ಬಗ್ಗೆ ಪೆಟ್ರೋಲ್ ಬಂಕ್ ಮ್ಯಾನೇಜರ್ ಸ್ಪಷ್ಟನೆ ನೀಡಿದ್ದು, ಪೆಟ್ರೋಲ್ ಹಾಕುವ ಆಪರೇಟರ್ ಈ ರೀತಿ ಮೋಸ ಮಾಡಿದ್ದಾನೆ, ಹೀಗಾಗಿ ಆತನನ್ನ ಕೆಲಸದಿಂದ ತೆಗೆದು ಹಾಕಿದ್ದೀವಿ ಎಂದು ಹೇಳಿದ್ದಾರೆ.
510 ರೂಪಾಯಿಗೆ ಒಂದೇ ಲೀಟರ್ ಪೆಟ್ರೋಲ್ ಬಂದಿರೋದು ಇಲ್ಲಿ ಈ ಬಂಕಲ್ಲಿ. ನೋಡಿ, ಇಲ್ಲಿ ಮೆಜರ್ಮೆಂಟ್ ಇಲ್ಲ ಐತೆ ನೋಡಿ, ವಾಪಸ್ ಬೈಕಲ್ಲಿ ತೆಗ್ದಿರೋದು ಇದು. ಒಂದೇ ಲೀಟರ್ 510 ರೂಪಾಯಿಗೆ ಬಂದಿರೋದು ಇಲ್ಲಿ. ಮಾಡು ಇದು, ಮಾಡ್ಬಿಟ್ಟು ಹಾಕು.
ಎಲ್ಲ ಫೇಸ್ಬುಕ್ ಹಾಕಿ ಯಾರು ಬರಲ್ಲ. ಇವರು ಚಿತ್ರಾನ್ನ ತಂದ್ಕೊಂಡು ಕುತ್ಕೊಂಡು ತಿಂದ್ಬಿಟ್ಟು ಯಾವ್ದಾರು ನೆಕ್ಕಿ ಮನೆಗೆ.
510 ರೂಪಾಯಿಗೆ ಒಂದೇ ಲೀಟರ್ ಪೆಟ್ರೋಲ್ ಬಂದಿರೋದು ಇಲ್ಲಿ ಈ ಬಂಕಲ್ಲಿ. ನೋಡಿ, ಇಲ್ಲಿ ಮೆಜರ್ಮೆಂಟ್ ಇಲ್ಲ ಐತೆ ನೋಡಿ, ವಾಪಸ್ ಬೈಕಲ್ಲಿ ತೆಗ್ದಿರೋದು ಇದು. ಒಂದೇ ಲೀಟರ್ 510 ರೂಪಾಯಿಗೆ ಬಂದಿರೋದು ಇಲ್ಲಿ. ಮಾಡು ಇದು, ಮಾಡ್ಬಿಟ್ಟು ಹಾಕು.
ಎಲ್ಲ ಫೇಸ್ಬುಕ್ ಹಾಕಿ ಯಾರು ಬರಲ್ಲ. ಇವರು ಚಿತ್ರಾನ್ನ ತಂದ್ಕೊಂಡು ಕುತ್ಕೊಂಡು ತಿಂದ್ಬಿಟ್ಟು ಯಾವ್ದಾರು ನೆಕ್ಕಿ ಮನೆಗೆ.